ನಮಸ್ಕಾರ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ಆರ್ಟಿಜೆ ಟೂರ್ನಮೆಂಟ್ ಉದ್ಘಾಟನೆ. ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಕೆಎನ್ಸಿಸಿ ಕ್ರೀಡಾಂಗಣದಲ್ಲಿ ಇಪ್ಪತ್ನಾಲ್ಕನೇ ಬಾರಿಗೆ hard tennis ball open cricket tournament ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಟೂರ್ನಮೆಂಟ್ ಆರ್ಟಿಜೆ ಗ್ರೂಪ್ಸ್ ನಾರಾಯಣಪುರ ರವರು ನಾರಾಯಣಪುರ ರವರು ನರಸಿಂಹ ನಾಯಕ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗುತ್ತದೆ. ಟೂರ್ನಮೆಂಟ್ ಉದ್ಘಾಟನೆಯನ್ನು ಸುರಪುರದ ಮಾಜಿ ಸಚಿವರಾದ ನರಸಿಂಹ ನಾಯಕ ರವರು ನೆರವೇರಿಸಿದರು. ಯುವಕರು ದೇಶದ ನಿಜವಾದ ಸಂಪತ್ತು. ನಿತ್ಯ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯ ಹೆಚ್ಚುತ್ತದೆ. ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರುತ್ತದೆ. ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂದು ಹೇಳಿದರು. ಈ ವೇಳೆ ನೆರೆದಿದ್ದ ವಿವಿಧ ತಂಡದ ಅದ್- ಆಟಗಾರರಿಗೆ ಶುಭ ಕೋರಲಾಯಿತು. ಪ್ರಥಮ ಬಹುಮಾನವಾಗಿ ಮೂರು ಲಕ್ಷ ರು ಆರ್ಟಿಜೆ ಟ್ರೋಫಿಯನ್ನು ಇದರ ಕೊಡುಗೆದಾರರು doctor B M D S Max Bengaluru, Shri S P Dayanand, ಮಾಲೀಕರು ಡಿಎಸ್ ಮ್ಯಾಕ್ ಬೆಂಗಳೂರು. ದ್ವಿತೀಯ ಬಹುಮಾನ ಒಂದು ಲಕ್ಷದ ಐವತ್ತು ಸಾವಿರ ರು ಹಾಗೂ ಆರ್ಟಿಜೆ ಟ್ರೋಫಿ ಇದರ ಕೊಡುಗೆದಾರರು ಡಾಕ್ಟರ್ ಬಿಎಂ ಅಳಿಕೋಟೆ, ಪ್ರಥಮ ದರ್ಜೆ ಗುತ್ತಿಗೆದಾರರು ರಾಜನ ಕೋಳೂರ. ತೃತೀಯ ಬಹುಮಾನ ಐವತ್ತೈದು ಸಾವಿರ ರು ಹಾಗೂ ಆರ್ಟಿಜೆ ಟ್ರೋಫಿ ಇದರ ಕೊಡುಗೆದಾರರು ಬಿಎನ್ ಪೊಲೀಸ್ ಪಾಟೀಲ್, ಪ್ರಥಮ ದರ್ಜೆ ಗುತ್ತಿಗೆದಾರರು ಪ್ರಥಮ ದರ್ಜೆ ಗುತ್ತಿಗೆದಾರರು ಕೊಡೇಕಲ. ಬಹುಮಾನ ಐವತ್ತೈದು ಸಾವಿರ ರು ಆರ್ಟಿಜೆ ಟ್ರೋಫಿ ಉಡುಗೊರೆಯಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಹನುಮಂತ್ ನಾಯಕ, ಬಿಜೆಪಿ ಯುವ ಮುಖಂಡ ಕೊಡೆಕಲ್ ಕುಶಾಲ್ ಧಣಿ, ದೇವು ಗೋಪಳ್ಳಿ, ಚಿನ್ನಪ್ಪ ಡೊಳ್ಳಿ, ತಿಮ್ಮಪ್ಪ ರೋಲ ರೋಡಲಬಂಡ, ಮಲ್ಲಿಕಾರ್ಜುನ್ ಅಮ್ಮಾಪುರ್, ಸುರಜ್ ಸುರೇಶ್ ಸಜ್ಜನ್, ವಾಸಿಗೌಡ, ಆಂಜನೇಯ ದೊರೆ, ಸಂಗಣ್ಣ ಬಸಪ್ಪ ಶೆಟ್ಟರ್, ಶೇಖ್ ಅಹ್ಮದ್, ರಮೇಶ್ ಕೋಳೂರು, ಶಿವು ಬಿರಾದಾರ್, ಜಟ್ಟಪ್ಪ ಗೋಳಸಂಗಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.